ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಒಂದು ಅಪರೂಪದ ಪ್ರಯತ್ನ ಕನ್ನಡ ಚಿತ್ರರಂಗದಲ್ಲಿ ನಡೀತಾ ಇದೆ. ಚಿತ್ರ ಅಂದರೆ ಹೊಡೆ ಬಡಿ ಕಡಿ ಹಾಡು ಲವ್ ಕಂಟೆಂಟ್ ಓರಿಯೆಂಟೆಡ್ ಅಂತನೂ ಕೂಡ ಎಲ್ಲೋ ಕಮರ್ಷಿಯಲ್ ಆಗಿ ಅದನ್ನು ಅಳೆಯುವಂಥ ಒಂದು ಮಾನದಂಡ ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇದೆ. ಆದರೆ ಒಂದು ಮೌಲಿಕ ಚಿತ್ರ, ಅದನ್ನು ನಾವು ಆಧ್ಯಾತ್ಮದ ನೆಲೆಯಲ್ಲೂ ಲೌಕಿಕದ ನೆಲೆಯಲ್ಲೂ ಜೋಡಿಸಿ ನೋಡಬಹುದಾದಂಥ ಒಂದು ಸಾಂದರ್ಭಿಕವಾಗಿ ನಮ್ಮ ಬೆನ್ನನ್ನು, ನಮ್ಮ ಇತಿಹಾಸವನ್ನು, ನಮ್ಮ ನೆಲವನ್ನು, ನಮ್ಮ ಸಂಸ್ಕೃತಿಯನ್ನು ಕಟ್ಟಿದ ಮಹಾನುಭಾವರನ್ನು ಮತ್ತೊಮ್ಮೆ ಕಣ್ಣರಳಿಸಿ ನೋಡಬಹುದಾದಂಥ ಒಂದು ಸಂದರ್ಭಕ್ಕೆ ಸಾಕ್ಷಿರೂಪವಾಗಿ ಒಂದು ಚಿತ್ರ ಬರ್ತಾ ಇದೆ, ಹರಿದಾಸರ ದಿನಚರಿ. ನನ್ನ ಗೆಳೆಯ ಗಿರೀಶ್ ನಾಗರಾಜ್ ಅನ್ನುವರು ಇದೇ ಚಾನಲ್ನಲ್ಲಿ ಬಹಳ ಒಂದು ಸುದೀರ್ಘವಾದಂಥ ಸಂದರ್ಶನಕ್ಕೆ ಮುಖ ಮಾಡಿದರು. ಮಧುಮಾಲತಿ ಅನ್ನುವಂಥ ಒಂದು ಗಾಯನ ಚಿತ್ರ, ಕಾವ್ಯ ಚಿತ್ರದ ಮೂಲಕ ಆಸ್ಟ್ರೇಲಿಯಾದ ತನ್ನ ದಿನಚರಿ ಮತ್ತು ಕೆಲಸದ ಒತ್ತಡದ ಮಧ್ಯೆಯೇ ಒಂದು ಅನನ್ಯವಾದಂಥ ಅನುಭೂತಿಯನ್ನು ನೀಡುವಂಥ ಒಂದು ಕಿರುಚಿತ್ರವನ್ನು ಅವರು ಮಾಡಿದರು. ಅದರ ಸಂದರ್ಭಕ್ಕೆ ತಕ್ಕಾಗಿ ನಾನು ಸಂದರ್ಶನವನ್ನು ಮಾಡಿದ್ದೆ. ಈಗ ಅವರು ಮಾಡ್ತಾ ಇರುವಂಥ ಈ ಹರಿದಾಸರ ದಿನಚರಿ ಅಂತೇನಿದೆ, ಪುರಂದರದಾಸರ ಒಂದು ದಿನದ ಅವರ ಜನಮುಖಿ ಸಮಾಜಮುಖಿ ಕೆಲಸಗಳ ಜೊತೆ ಜೊತೆಗೆ ಬೆಳಗ್ಗೆಯಿಂದ ರಾತ್ರಿಯವರೆಗೆ ಅವರು ಹೇಗೆ ಇದ್ದರು, ಹೇಗೆ ಬದುಕಿದ್ರು ಅನ್ನೋದನ್ನು ಕಣ್ಣಿಗೆ ಕಟ್ಟುವ ಹಾಗೆ ಯಾವುದೇ ಭವ್ಯವಾದಂಥ ಒಂದು ಚಿತ್ರ ನಿರ್ಮಾಣ ಸಂಸ್ಥೆಗೂ ಕಡಿಮೆ ಇಲ್ಲದೆ ಇದ್ದಂಥ ಅತ್ಯಂತ ಕಾಲಕ್ಕೆ ಬದ್ಧವಾಗಿ, ಮತ್ತು ಇದರ ಇನ್ನೊಂದು ವಿಶೇಷ ಅಂತಂದರೆ ಎಲ್ಲಿ ಹೇಗೆ ಶೂಟ್ ಮಾಡಬೇಕೋ ಅಂಥ ಸ್ಥಳಗಳನ್ನೇ ಅದ್ಭುತವಾಗಿ ಬಳಸಿ ಕಣ್ಣಿಗೆ, ಮನಸ್ಸಿಗೆ, ಹೃದಯಕ್ಕೆ ಹಬ್ಬದ ರೀತಿಯಲ್ಲಿ ಒಂದು ಸವಿಯಾದಂಥ ಸಂಭ್ರಮದ ರೀತಿಯ ಒಂದು ಕಂಟೆಂಟನ್ನು ನಮ್ಮ ಕಣ್ಣೆದುರು ಚಿತ್ರಿಸಿದ ಸಾರ್ಥಕತೆ ಗಿರೀಶ್ ಅವರದು. ಈ ಸಿನಿಮಾದ ಇನ್ನೊಂದು ಹೆಗ್ಗಳಿಕೆ ಅಂತಂದರೆ ಡಾಕ್ಟರ್ ವಿದ್ಯಾಭೂಷಣ್ ಅವರು ದಾಸ ಸಂತತಿಗೆ, ದಾಸ ಸಂಕೀರ್ತನೆಗೆ, ದಾಸ ಪರಂಪರೆಗೆ ತನ್ನ ಕಂಠದ ಮೂಲಕ, ಮಾಧುರ್ಯದ ಮೂಲಕ, ಅನನ್ಯತೆಯ ಮೂಲಕ ಒಂದು ಅರ್ಧ ಶತಮಾನಕ್ಕೂ ಹೆಚ್ಚಿನ ಅವಧಿಯಲ್ಲಿ ದಾಸ ಪರಂಪರೆಯ ಪುನರುತ್ಥಾನದ ಕೈಂಕರ್ಯವನ್ನು, ಪುಣ್ಯ ಕಾರ್ಯವನ್ನು ಕೈಗೊಂಡವರು. ಅವರು ಈ ಸಿನಿಮಾದ ನಾಯಕರು ಮತ್ತು ಸಿನಿಮಾದ ಸಂಗೀತದ ಒಂದು ಆ ಕೆಲಸವನ್ನು ಸಂಗೀತ ನೀಡಿದಂಥ ಒಂದು ಕೈಂಕರ್ಯವನ್ನು ಮಾಡಿದವರು. ಒಟ್ಟಿನಲ್ಲಿ ಈ ಸಿನಿಮಾ ಡಿಸೆಂಬರ್ ಬಿಡುಗಡೆ ಆಗ್ತಾ ಇದೆ ಮತ್ತು ಪ್ರಪಂಚದಾದ್ಯಂತ ಒಂದು ದಾಸ ಪರಂಪರೆಯ ಬಗ್ಗೆ ಯಾರಿಗೆಲ್ಲ ಆಸಕ್ತಿ ಇದೆಯೋ ಅವರೆಲ್ಲರ ಒಂದು ಕಣ್ಣಿಗೆ ಮನಸ್ಸಿಗೆ ಹಬ್ಬವಾಗಿ ಮುಟ್ಟಲಿಕ್ಕಿದೆ. ಈ ಸಿನಿಮಾದಲ್ಲಿ ಅದರ BGM ಅನ್ನು ರೊನಾದ್ ಬಕ್ಕೇಶ್ ಅವರು ಮಾಡಿದ್ದಿದ್ರೆ, ಸಂಕಲನವನ್ನು ಸುಹಾಸ್ ಜೈ ಅವರು ಮಾಡಿದ್ದಾರೆ. ಆಮೇಲೆ ಹಂಪಿ ಮತ್ತು ಕರ್ನಾಟಕದ ಈ ಮೈಸೂರು, ಬೆಂಗಳೂರು ಈ ಎಲ್ಲ ಭಾಗದ ಒಂದು ಅನನ್ಯವಾದಂಥ ಪ್ರಾದೇಶಿಕತೆಯನ್ನು ಬಳಸಿಕೊಂಡು ಮಾಡಿದಂಥ ಈ ಚಿತ್ರದಲ್ಲಿ ಹಿನ್ನೆಲೆ ಧ್ವನಿ ಬಹಳ ಮುಖ್ಯವಾದದ್ದು. ನಿಮಗೆಲ್ಲರಿಗೂ ಗೊತ್ತಿರುವಂಥ ಒಂದು ಹಿರಿಯ ಧ್ವನಿ, ಅನನ್ಯ ಧ್ವನಿ, ನಮ್ಮ ಕಣ್ಣಿಗೆ ಮನಸ್ಸಿಗೆ ನಿರಂತರವಾಗಿ ನೆನಪಿನ ಅಮೃತದ ರೀತಿಯಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಬಹಳ ಮುಖ್ಯವಾಗಿ ಕಾಣಿಸ್ಕೊಂಡಂಥ ಒಂದು ಧ್ವನಿ ಶಿವರಾಮಯ್ಯನವರದು. ಅವರ ಧ್ವನಿಯಿಂದಲೇ ಈ ಸಿನಿಮಾ ಆರಂಭ ಆಗುತ್ತೆ. ಈ ಸಿನಿಮಾದ ಒಂದು ಟ್ರೈಲರನ್ನು ಇತ್ತೀಚೆಗೆ ಕೃಷ್ಣಮಠದ ರಾಜಾಂಗಣದಲ್ಲಿ ನಡೆದಂಥ ಹರಿದಾಸ ಸಮ್ಮೇಳನದಲ್ಲಿ ಬಹಳ ಅಪರೂಪದ ರೀತಿಯಲ್ಲಿ ಬಿಡುಗಡೆ ಆಯಿತು. ಗಿರೀಶ್ ಅವರ ತಂಡ ಅಲ್ಲಿಗೆ ಹೋಗಿ ಆ ಟ್ರೇಲರನ್ನು ಅಲ್ಲಿಗೆ ಬಿಡುಗಡೆ ಮಾಡಿದ್ದು ಒಂದು ಸಾರ್ಥಕ ಭಾವವನ್ನು ಮೂಡಿಸಿದ್ದು ಅಂತ ನಾನು ಅಂದ್ಕೊಳ್ತೇನೆ. ಯಾಕೆಂತಂದರೆ ದಾಸ ಸಮ್ಮೇಳನದಲ್ಲಿ ಪುರಂದರದಾಸರ ಒಂದು ದಿನಚರಿಯನ್ನು ಅತ್ಯಂತ ಪಕ್ವವಾಗಿ, ನಿಷ್ಠವಾಗಿ, ಕಾಲಕ್ಕೆ ಬದ್ಧವಾಗಿ ಒಂದು ಸಿನಿಮಾ ಅನ್ನುವಂಥ ಯಾವುದೇ ಹ್ಯಾಪ್ಸೆಡನ್ನು ಮಾಡ್ದೇನೆ, ಎಲ್ಲಿಯೂ ಕಾಂಪ್ರಮೈಸನ್ನು ಮಾಡ್ದೇನೆ, ಅಷ್ಟು ನಿಷ್ಠೆಯಿಂದ ತಾದಾತ್ಮ್ಯತೆಯಿಂದ ಮಾಡಿದಂಥ ಈ ಸಿನಿಮಾದ ಟ್ರೇಲರನ್ನು ಅಲ್ಲಿ ಬಿಡುಗಡೆ ಮಾಡಿದ್ದು ಬಹಳ ಒಳ್ಳೆಯ ಒಂದು ಸುಸಂದರ್ಭ ಅಂತ ನಾನು ಭಾವಿಸ್ತೇನೆ. ಗಿರೀಶ್ ಮತ್ತು ಡಾಕ್ಟರ್ ವಿದ್ಯಾಭೂಷಣ್ ಹಾಗೂ ಈ ಚಿತ್ರದ ಎಲ್ಲ ತಂಡದವರಿಗೂ ಅಭಿನಂದಿಸ್ತಾ ಈ ಟ್ರೇಲರನ್ನು ಬಿಡುಗಡೆ ಮಾಡಿದಂಥ ಒಂದು ಸಾಂದರ್ಭಿಕ ಆ ತುಣುಕನ್ನು, ಚಿತ್ರವನ್ನು ನಿಮ್ಮೆದುರು ಪ್ರಚುರಪಡಿಸ್ತಾ ಇದ್ದೇವೆ. ಬನ್ನಿ ನೋಡಿ.
KarigiriFilms ಇವರು ನಿರ್ಮಾಣ ಮಾಡ್ತಾ ಇರುವಂತಹ ಈ ಕಾರ್ಯಕ್ರಮ ಪರಮಪೂಜ್ಯ ಶ್ರೀಪಾದರ ದಿವ್ಯ ಸನ್ನಿಧಾನದಲ್ಲಿ ಅದರ ಧ್ವನಿ ಸುರುಳಿಯ ಬಿಡುಗಡೆಗೊಳ್ಳಲಿದೆ. ಇದರ ಬಗ್ಗೆ ವಿವರಣೆಯನ್ನ ನೀಡೋರಿದ್ದಾರೆ. ಆ ತಂಡದವರನ್ನ ಸ್ವಾಗತಿಸ್ತಾ ಇದ್ದೇನೆ. ವಿಶೇಷವಾಗಿ ಗಿರೀಶ್ ನಾಗರಾಜ್ ನಿರ್ದೇಶಕರು.
ಶ್ರೀ ಪುತ್ತಿಗೆ ಮಠದ ಪರ್ಯಾಯ ಪೀಠಾಧಿಪತಿ ಪರಮಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಪಾದಂಗಳವರೇ ಹಾಗೂ ಕಿರಿಯ ಪಟ್ಟದ ಪರಮಪೂಜ್ಯ ಶ್ರೀ ಶ್ರೀ ಸುಶ್ರೀಂದ್ರ ತೀರ್ಥ ಪಾದಂಗಳವರೇ, ಪೇಜಾವರ ಮಠದ ಪರಮಪೂಜ್ಯ ಶ್ರೀಗಳಾದ ಶ್ರೀ ವಿಶ್ವಪ್ರಸನ್ನ ತೀರ್ಥರೇ, ಪ್ರಭಾತ್ ಸೌಂಡ್ಸ್ ಮತ್ತು ಸ್ಟುಡಿಯೋ ಸಂಸ್ಥಾಪಕರಾದ ಪ್ರೀತಿ ಅಣ್ಣ ಶ್ರೀಯುತ ಜಗನ್ನಾಥ್ರವರೇ, ನಮ್ಮೆಲ್ಲರ ನೆಚ್ಚಿನ ಪದ್ಮಕಲಾರವರೇ ಮತ್ತು ಇಲ್ಲಿ ಸೇರಿರುವ ಸರ್ವ ಭಕ್ತಾದಿಗಳೇ, ಮಾಧ್ಯಮ ಮಿತ್ರರೇ ಹಾಗೂ ಸಭೆಯಲ್ಲಿ ಈ ಸ್ಟೇಜ್ ಮೇಲೆ ನಡೆದಿರ್ತಕ್ಕಂಥ ಎಲ್ಲ ಗಣ್ಯರೇ, ನಿಮ್ಮ ಎಲ್ಲರಿಗೂ ಬಹಳ ಕಿರಿಯವನಾದ ನಾನು ಗಿರೀಶ್ ನಾಗರಾಜ ಅಂತ ಮಾಡುವ ನಮನಗಳು. ನಮ್ಮೆಲ್ಲರ ನೆಚ್ಚಿನ ಈ ಹರಿದಾಸ ಸಾಹಿತ್ಯದ ಸಂಗೀತ ಪಿತಾಮಹ ಎಂದು ಕರೆಸ್ಕೊಂಡಿರ್ತಕ್ಕಂಥ ಪುರಂದರದಾಸರ ಹರಿದಾಸರ ದಿನಚರಿ ಎಂಬ ಸಿನಿಮಾವನ್ನು ಕಳೆದ ಒಂದು ವರ್ಷಗಳಿಂದ ಈ ನವೆಂಬರ್ ಲಾಸ್ಟ್ ಇಯರ್ನಲ್ಲಿ ಹುಟ್ಟಿದಂತಹ ಒಂದು ಥಾಟ್, ಅಲ್ಲಿಂದ ಒಂದು ಡಾಕ್ಯುಮೆಂಟ್ರಿಯ ರೂಪವನ್ನು ತೆಗೆದುಕೊಂಡು ಶುರುವಿನಲ್ಲಿ ಹಾಗೆ ಬೆಳೆದು ಬಂದು ಒಂದು ಪೂರ್ಣ ಚಲನಚಿತ್ರದ ರೂಪ ತೆಗೆದುಕೊಂಡಂಥ ಸಿನಿಮಾ ಈ ಹರಿದಾಸರ ದಿನಚರಿ. ಇಲ್ಲಿ ಪುರಂದರದಾಸರ ಜೀವನ ಚರಿತ್ರೆಯನ್ನು ಹೇಳ್ತಿಲ್ಲ, ಯಾಕೆಂದರೆ ಪುರಂದರದಾಸರ ಜೀವನ ಚರಿತ್ರೆಯನ್ನು ಬಹಳ ಬಾರಿ ಚಲನಚಿತ್ರಗಳು ಆಗಿವೆ, ಸೀರಿಯಲ್ಗಳು ಆಗಿವೆ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಪುರಂದರದಾಸರ ಜೀವನ ಚರಿತ್ರೆಯನ್ನು ಮತ್ತೆ ಹೇಳಬೇಕು ಅಂತ ಅನ್ನಿಸ್ಲಿಲ್ಲ.
ಸೊ ಹರಿದಾಸರ ದಿನಚರಿಯನ್ನು ಹೇಳಿದ್ರೆ ಹೇಗಿರುತ್ತೆ? ಪುರಂದರದಾಸರ ಭಕ್ತಿ ಭಾವ, ಬೆಳಗಿನ ಪ್ರಾತ್ಯಕರ್ಮಗಳಿಂದ ಹಿಡಿದು ಅವರ ಶಯನದವರೆಗೂ ಅವರ ಅನುಷ್ಠಾನಗಳು, ಅವರ ಸಮಾಜಮುಖಿಯಾಗಿರ್ತಕ್ಕಂಥ ಕಾರ್ಯಗಳು, ಅವರಿಗೆ ಸ್ಪಾಂಟೇನಿಯಸ್ ಆಗಿ ಸ್ಫುರಣೆಯಾಗಿ ಹೊರಹೊಮ್ಮಿತ್ತಂತಹ ಕೃತಿಗಳು, ಅದನ್ನೆಲ್ಲ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ರೆ ಹೇಗಿರುತ್ತೆ ಅನ್ನೋ ಒಂದು ಭಾವದಿಂದ ಮಾಡಿರ್ತಕ್ಕಂಥ ಒಂದು ಸುಂದರ ಚಿತ್ರ. ಎಷ್ಟಾಗುತ್ತೋ ಅಷ್ಟು ನಾವು ಆ reality, close to the reality ಮಾಡಬೇಕು ಅಂತಲೇ ಮಾಡಿರ್ತಕ್ಕಂಥ ಒಂದು ಪ್ರಯತ್ನ. ಅದೆಲ್ಲದಕ್ಕೂ ಪೂರಕವಾಗಿ ನಮ್ಮ ನೆಚ್ಚಿನ, ಈ ನಾಡಿಗೆ ನೆಚ್ಚಿನ ಡಾಕ್ಟರ್ ವಿದ್ಯಾಭೂಷಣರು ಈ ಚಿತ್ರದ ಕಥೆಯನ್ನು ನಾನು ಅವ್ರಿಗೆ ಹೇಳಿದಾಗ ಅವರು ನನ್ನ ವಯಸ್ಸಿನ ಪರಿಮಿತಿ ಹಾಗೂ ನಾನು ನಟನಲ್ಲ, ಯಾವತ್ತೂ ನಟನೆ ಮಾಡಿಲ್ಲ, ಇದು ಹೇಗೆ ಸಾಧ್ಯ ಅಂತ ಹೇಳ್ತಾರೆ. ಆದರೆ ನಾನು ಅವರು ಹೇಳಿದ ಒಂದೇ ಮಾತು, ನೀವು ನಟನೆ ಮಾಡೋ ಅವಶ್ಯಕತೆಯೇ ಇಲ್ಲ ಇಲ್ಲಿ. ಏಕೆಂದರೆ ನೀವು ದಾಸರ ಪದಗಳನ್ನು ಲಾಸ್ಟ್ ಮಿನಿಮಮ್ 50 ವರ್ಷಗಳಿಂದ ನೀವು ಬೆಳೆಸ್ತಾ ಬಂದಿದ್ದೀರಿ, ದಾಸರಾಗಿ ಬದುಕ್ತಿದ್ದೀರಿ. ಅದನ್ನೇ ನೀವು ಸ್ಕ್ರೀನ್ ಮೇಲೆ ಬಂದು ಆ ಶೂಟಿಂಗ್ ಟೈಮಲ್ಲಿ ನಾವು ಹೇಳ್ಕೊಟ್ಟಿದ್ದು ಭಾಳ ಕಮ್ಮಿನೇ. ಸ್ಕ್ರೀನ್ ಮೇಲೆ ಬಂದು ಅಭಿನಯಿಸಬೇಕಾಗಿಲ್ಲ, ನೀವು ನೀವಾಗಿರಿ ಸಾಕು. ಅದು ಹಾಗೆ ಸುಂದರವಾಗಿ ಬಂದಿದೆ. 18 ಕೃತಿಗಳಿದೆ, 9 ಉಘಾಭೋಗಗಳು, 9 ಹಾಡುಗಳಿದೆ. ಆ ಪ್ರಾತ್ಯಕರ್ಮಗಳಿಂದ ಹಿಡಿದು ಶಯನದವರೆಗೂ ದಾಸರ ಆ ಒಂದು ಭಕ್ತಿಭಾವ, ಒಂದು ದಿನದ ದೊಡ್ಡ ಮಳೂರಿನ ಭೇಟಿಯ ಕಥೆ. ಚನ್ನಪಟ್ಟಣದ ಅಪ್ರಮೇಯ ಸ್ವಾಮಿಯ ದೇವಸ್ಥಾನಕ್ಕೆ ಪುರಂದರದಾಸರು ಬೆಣ್ಣೆ ಹಿಡಿದ ಅಂಬೆಗಾಲ ಕೃಷ್ಣನನ್ನು ನೋಡಿ ಜಗದೋದ್ಧಾರನ ಹಾಡಿನ ರಚಿಸಿದ ದಿನದ ಸೊಬಗು. ಆ ದಿನದಂದು ಅವರು ವ್ಯಾಸತೀರ್ಥರನ್ನು ಅಬ್ಬೂರಿನಲ್ಲಿ ಭೇಟಿ ಮಾಡಿ ಅವರ ಆಶೀರ್ವಾದ ಪಡೆದು ಆ ರಾತ್ರಿ ಅಲ್ಲೇ ತಂಗಿ ಮರುದಿನ ಬೇರೆ ಕಾರ್ಯಕ್ರಮಗಳಿಗೆ ಹೊರಡ್ತಾರೆ. ಅಲ್ಲಿ ಚನ್ನಪಟ್ಟಣಕ್ಕೆ ಹೋದರೆ ನಾವು ಈಗಲೂ ಪುರಂದರದಾಸರು ನಿರ್ಮಿಸಿರುವ ವ್ಯಾಸತೀರ್ಥರಿಗೆ ಎಂದು ನಿರ್ಮಿಸಿರುವ ಒಂದು ಮಠವನ್ನು ಕೂಡ ನಾವು ನೋಡಬಹುದು. ಸೊ ಆ ಒಂದು ಹಿಸ್ಟಾರಿಕಲ್ ಇವೆಂಟ್ನ ಇಟ್ಕೊಂಡು ನಾವು ಈ ಸಿನಿಮಾನ ಪೂರ್ಣಗೊಳಿಸಿದ್ದೀವಿ. ಸೆನ್ಸಾರ್ ಕೂಡ ಆಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ತೆರೆ ಮೇಲೆ ಬರಲಿದೆ. 5ನೇ ತಾರೀಕು ಡಿಸೆಂಬರ್ ರಾಜ್ಯಾದ್ಯಂತ ಬಿಡುಗಡೆ ಆಗಲಿದೆ. ನೀವೆಲ್ಲರೂ ನೋಡಿ ನಮಗೆ ಹಾರೈಸಬೇಕೆಂದು ನನ್ನ ಕೋರಿಕೆ. ಸೊ ನಮ್ಮ ಪ್ರೀತಿಯ ಉಡುಪಿ ಕೃಷ್ಣನ ಸನ್ನಿಧಿಯಲ್ಲಿ ಶ್ರೀ ವಿಜಯದಾಸರ ಆರಾಧನಾ ಮಹೋತ್ಸವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋದು ನಮ್ಮೆಲ್ಲರ ಭಾಗ್ಯ, ಪುಣ್ಯ. ಶ್ರೀಪಾದಂಗಳವರ ಸನ್ನಿಧಿಯಲ್ಲಿ ಈ ಟ್ರೈಲರ್ ಬಿಡುಗಡೆ ಆಗಬೇಕೆಂದು ನಮ್ಮ ಮಹದಾಸೆ.
15ನೇ ಶತಮಾನದಲ್ಲಿ ಕನ್ನಡದ ಆಡುಭಾಷೆಯನ್ನು ಭಕ್ತಿಯ ನೆಲೆಯಲ್ಲಿ ಹೊಂದಿಸಿಕೊಂಡು ಆಧ್ಯಾತ್ಮಿಕದ ತತ್ವಶಾಸ್ತ್ರವು ಜನಸಾಮಾನ್ಯರನ್ನು ಸಂಗೀತದ ಮೂಲಕ ಮುಟ್ಟುವಂತೆ ಮಾಡಿದ್ದು ದಾಸಶ್ರೇಷ್ಠ ಪುರಂದರದಾಸರು. ದಾಸ ಸಾಹಿತ್ಯದ ಕಡಲು, ಸಂಗೀತ ಪಿತಾಮಹ, ವ್ಯಾಸರಾಯರ ಶಿಷ್ಯರು. ಈ ದಿನಚರಿ ಪುರಂದರದಾಸರ ದೊಡ್ಡಮಳೂರಿನ ಯಾತ್ರಾ ಕಾರ್ಯಕ್ರಮ.
ನಿನ್ನನೆ ಪಾಡುವೆ, ನಿನ್ನನೆ ಪೊಗಳುವೆ, ನಿನ್ನನೆ ಬೇಡಿ ಬೇಡಿ ಬೇಸರಿಸುವೆ. ಆ
ಲಂಬೋದರ ಲಕುಮಿಕರ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಜಗದೋದ್ಧಾರನ ಆಡಿಸಿದಳು ಯಶೋದೆ. ಅಲ್ಲದೆ ಇನ್ನೂ ಅನೇಕ ಅಮರ ಕೃತಿಗಳ ಸೃಷ್ಟಿಕರ್ತರು.
ಜಗದೋದ್ಧಾರನ ಮಗನೆಂದು ತಿಳಿಯುತ ಮಗುಗಳ ಮಾಣಿಕ್ಯನ ಆಡಿಸಿದಳು ಯಶೋದೆ.
ಪುರಂದರದಾಸರು ಸಂಪತ್ತು ವೈಭೋಗಗಳ ಅಪೇಕ್ಷಕರಲ್ಲ, ನವಕೋಟಿ ನಾರಾಯಣರಾಗಿದ್ದವರು. <laughs> ಇದ್ದುದನ್ನೇ ತ್ಯಜಿಸಿ ಬಂದವರು. ಪ್ರತಿಯೊಂದು ಅಕ್ಕಿಯ ಕಾಳು ಜಪಮಾಲೆಯ ಒಂದು ಮಣಿ ಅವರಿಗೆ.
ಹಾಲು, ತುಪ್ಪ, ಪ್ರತಿ ಹನಿ ನೀರು ಎಲ್ಲವೂ ಭಗವಂತನ ಪ್ರಸಾದ. ಭಜನೆಯಿಂದ ಸುಖ ಕೆಲವರಿಗೆ, ದೊಡ್ಡವರಿಗೆ ಭಜನೆಯೇ ಸುಖ.
ಪುರಂದರದಾಸರ ಜೀವನ ಸಂಕೀರ್ತನೆಯ ಲಹರಿ, ಭಕ್ತಿಯ ಪ್ರೇರಣೆ, ಜ್ಞಾನದ ದೀವಿಗೆ. ದೈವಕ್ಕಾಗಿ ಮಾನವಾತ್ಮವು ಪ್ರೀತಿ ಭಕ್ತಿಗಳಿಂದ ಅನ್ವೇಷಿಸುವ ಶಾಶ್ವತ ಶಕ್ತಿ.
ಕೋನದ ಈ ಒಂದು ಸಿನಿಮಾವನ್ನು ಕೂಡ ಕೃಷ್ಣನಿಗೆ ಅರ್ಪಣೆ ಮಾಡುವ ಮೂಲಕ ಈ ಬಾರಿ ವಿಜಯದಾಸರ ಆರಾಧನೆ ಇದು ಉಡುಪಿಯಲ್ಲಿ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ಅರ್ಥಪೂರ್ಣವಾಗಿ ನಡೆದಿದ್ದು ಕೃಷ್ಣನಿಗೆ ಅರ್ಪಿತವಾಗಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಹರಿದಾಸರ ದಿನಚರಿ ಇದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಒಂದು ಪ್ರಿಯ ಆಕರ್ಷಕರಾದಂತಹ ಶ್ರೀ ವಿದ್ಯಾಭೂಷಣರವರ ಗಾಯನ ಹಾಗೆಯೇ ಪಾತ್ರ ನಿರ್ವಹಣೆ ಎರಡು ಅಪೂರ್ವವಾದಂತಹ ಒಂದು ವಿಚಾರವನ್ನು ಒಳಗೊಂಡು ಹೊರಗೆ ಬರ್ತಾ ಇದೆ. ಇಂತಹ ಈ ಒಂದು ಚಿತ್ರ ಇದು ಎಲ್ಲ ಕಡೆ ಯಶಸ್ವಿಯಾಗೋದ್ರಲ್ಲಿ ಸಂಶಯ ಇಲ್ಲ. ಆ ರೀತಿ ಈ ಹರಿದಾಸರ ಒಂದು ಜೀವನ ವೈಭವ, ಅವರ ಸಂದೇಶದ ವೈಭವ ಜಗತ್ತಿನಲ್ಲಿ ಎಲ್ಲ ಪ್ರಸಾರವಾಗುವ ದೃಷ್ಟಿಯಲ್ಲಿ ಇದು ಯಶಸ್ವಿಯಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಇದ್ದೀವಿ.
ಇದರ ಉದ್ಘಾಟನಾ ಕಾರ್ಯಕ್ರಮಕ್ಕಾಗಿ ಆಗಮಿಸಿದಂತಹ ಪರಮಪೂಜ್ಯ ಪೇಜಾವರ ಶ್ರೀಪಾದಂಗಳವರಿಂದ ಈ ಧ್ವನಿ ಸುರುಳಿಯ ಉದ್ಘಾಟನಾ ಸಂದೇಶ.
ವೈಷ್ಣವಾನಾಂತು ಚರಿತಂ ವಿಷ್ಣುದ್ರೇಕಾಯ ಕಥ್ಯತೆ ಅಂತ ಒಂದು ಪ್ರಮಾಣ. ಭಕ್ತರ ಮಹತ್ವದ ಮೂಲಕ ಭಗವಂತನ ಮಹತ್ವವನ್ನು ಕೊಂಡಾಡುವ ಪರಿ. ಅದರಂತೆ ಇವತ್ತು ಈ ದಾಸನ ದಿನಚರಿ ಅನ್ನುವ ಈ ಒಂದು ಚಿತ್ರ ಅದು ಉದ್ಘಾಟನೆಗೊಳ್ತಾ ಇರುವಂತಹದ್ದು ತುಂಬ ಸಂತಸದ ವಿಚಾರ. ದಾಸರು ತಮ್ಮ ಉದ್ಧಾರಕ್ಕೋಸ್ಕರ ತಮ್ಮ ಬದುಕನ್ನು ಮೀಸಲಾಗಿಟ್ಟಿಲ್ಲ, ಸಮಾಜವನ್ನು ತಿದ್ದುವುದಕ್ಕೂ ಕೂಡ ಬಳಸಿಕೊಂಡರು. ಆದ್ದರಿಂದಾಗಿ ಈ ಚಿತ್ರ ಇದು ಅವಶ್ಯವಾಗಿ ಸಮಾಜಮುಖಿಯಾಗಿಯೂ ಕೆಲಸವನ್ನು ಮಾಡುತ್ತೆ ಅಂತ ಭಾವಿಸ್ತಾ ಇದ್ದೇವೆ. ಇಂತಹ ಒಂದು ದೊಡ್ಡ ಯೋಜನೆಯನ್ನು ಕೈಗೆತ್ತಿಕೊಂಡಿರತಕ್ಕಂತಹ ಕನಕಗಿರಿ ಫಿಲಮ್ಸ್ ಆ ತಂಡಕ್ಕೆ ಎಲ್ಲರಿಗೂ ಕೂಡ ನಾವು ಶುಭವನ್ನು ಹಾರೈಸ್ತಾ ಇದ್ದೇವೆ. ಕೃಷ್ಣ ಅನುಗ್ರಹದಿಂದಾಗಿ ಈ ಪ್ರಯತ್ನ ಯಶಸ್ವಿಯಾಗಿ ಮುನ್ನಡೆಯಲಿ.
ಪುರಂದರದಾಸರು ಸಂಪತ್ತು ವೈಭೋಗಗಳ ಅಪೇಕ್ಷಕರಲ್ಲ, ನವಕೋಟಿ ನಾರಾಯಣರಾಗಿದ್ದವರು. <laughs> ಇದ್ದುದನ್ನೇ ತ್ಯಜಿಸಿ ಬಂದವರು. ಪ್ರತಿಯೊಂದು ಅಕ್ಕಿಯ ಕಾಳು ಜಪಮಾಲೆಯ ಒಂದು ಮಣಿ ಅವರಿಗೆ.
ಹಾಲು, ತುಪ್ಪ, ಪ್ರತಿ ಹನಿ ನೀರು ಎಲ್ಲವೂ ಭಗವಂತನ ಪ್ರಸಾದ.
ಭಜನೆಯಿಂದ ಸುಖ ಕೆಲವರಿಗೆ, ದೊಡ್ಡವರಿಗೆ ಭಜನೆಯೇ ಸುಖ.
ಪುರಂದರದಾಸರ ಜೀವನ ಸಂಕೀರ್ತನೆಯ ಲಹರಿ, ಭಕ್ತಿಯ ಪ್ರೇರಣೆ, ಜ್ಞಾನದ ದೀವಿಗೆ, ದೈವಕ್ಕಾಗಿ ಮಾನವಾತ್ಮವು ಪ್ರೀತಿ ಭಕ್ತಿಗಳಿಂದ ಅನ್ವೇಷಿಸುವ ಶಾಶ್ವತ ಶಕ್ತಿ.
18 ಕೃತಿಗಳಿದೆ, 9 ಉಗಾಭೋಗಗಳಿವೆ, 9 ಹಾಡುಗಳಿವೆ.
ಎಷ್ಟು ಗಂಟೆ ಇತ್ತು?
1 ಗಂಟೆ 40 ನಿಮಿಷ. ಇಡೀ ದಿನಚರಿನ ಬೆಳಗಿನ ಪ್ರಾತ್ಯಕರ್ಮಗಳಿಂದ ಹಿಡಿದು ಸ್ನಾನ, ಸಂಧ್ಯಾವಂದನೆ, ಸಂಧ್ಯಾವಂದನೆಗೆ ಒಂದು ಉಗಾಭೋಗ, ಗೋಪಿಚಂದನದ ಮಹಾತ್ಮೆ ಹೇಳಕ್ಕೆ ಗೋಪಿಚಂದನ ಹಚ್ಕೊಂಡ್ರೆ ಮೈ ಮೇಲೆ ಹಚ್ಕೊಳ್ಬೇಕಾದ್ರೆ ಒಂದು ಉಗಾಭೋಗ ಇದೆ, ಹೀಗೆ ಅರ್ಘ್ಯ ಕೊಡೋದಕ್ಕೊಂದು ಉಗಾಭೋಗ ಇದೆ. ಎಲ್ಲ ಪ್ರಾತ್ಯಕರ್ಮಗಳಿಗೂ ಹಾಡಿನಲ್ಲೇ ಎಲ್ಲ ತೋರಿಸೋ ಥರ ಇಷ್ಟು ಮಾಡಿದರು. ಮಧುಕರ ವೃತ್ತಿ ಹಾಡಿದೆ, ನಾರಾಯಣ ಮಮ ನಾಮದ ಸುಧಾಯ ಹಾಡಿದೆ, ಎಲ್ಲ ಪುರಂದರದಾಸರ ಕೃತಿಗಳಲ್ಲಿ.
ಹರಿದಾಸರ ದಿನಚರಿ ಈ ಒಂದು ಸೀರೀಸು ಏನು ಬರ್ತಾ ಇದೆ, ಇದು ಅತ್ಯಂತ ಒಂದು ಆಕರ್ಷಕವಾಗಿದೆ, ಭಾಳ ಚೆನ್ನಾಗಿದೆ. ಈ ಒಂದು ಯೋಚನೆ ಕಲ್ಪನೆಗೆ ನಾವು ತುಂಬ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದು ಯಶಸ್ವಿಯಾಗಲಿ ಅಂತೇಳಿ ಹಾರೈಸ್ತಾ ಇದ್ದೇವೆ.